ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ನೋಡ್ತಿರುವಂಥದ್ದು Mangalore Dasara 2025. ಜನದ ರಾಶಿ, ಅದರ ಮಧ್ಯದಲ್ಲಿ ಒಂದು ಆ್ಯಂಬುಲೆನ್ಸ್. ಸೊ ಆ ರಾಶಿ ಮಧ್ಯದಲ್ಲಿ ಅದಕ್ಕೆ ಜಾಗ ಮಾಡಿಕೊಟ್ಟಿದ್ದಾರೆ ಆಗ್ಬೋದು. ಮೊದಲಿಗೆ ಗಣಪತಿಯ ಮೆರವಣಿಗೆ ನಡೀತಾ ಉಂಟು. ಇಲ್ಲಿ ಮೆರವಣಿಗೆ ವಿಜಯದಶಮಿಯ ದಿವಸ ನಡೀತದೆ, ಅಂದರೆ 10th day. ಇಲ್ಲಿ ಭಕ್ತ ಸಾಗರ ಇದೆ. ನಮಗೆ ಒಂದು ಕಡೆ ಇನ್ನೊಂದು ಕಡೆ ಹೋಗಲಿಕ್ಕೆ ಭಾರಿ ಕಷ್ಟ. ಇಲ್ಲಿ ಒಂದು ಸುಳ್ಕೊಂಡು ಹೋಗಬೇಕಾಗ್ತದೆ. ಸೊ ಟ್ರಾಫಿಕ್ ಏನು ಬಿಡಲ್ಲ, ಫುಲ್ ಕ್ಲೋಸ್ಡ್ ಆಗಿರುತ್ತೆ. ಈ ಸಲ ಮಂಗಳೂರು ದಸರಾದಲ್ಲಿ DJ ವ್ಯವಸ್ಥೆಯನ್ನು ಸ್ಟಾಪ್ ಮಾಡಿದ್ದಾರೆ. ಸೊ ಓನ್ಲಿ ದೇವರ ಮೆರವಣಿಗೆ ಮತ್ತು ಕೆಲವು ಸ್ವಲ್ಪ ಸ್ತಬ್ಧ ಚಿತ್ರಗಳು ಮತ್ತು ಕೆಲವು ಈ ಹುಲಿ ಕುಣಿತ ಅವರದ್ದು ಸ್ವಲ್ಪ ಇದಿದೆ, ಏನು ಟ್ಯಾಬ್ಲೋ ಇದೆ. ಅದು ಬಿಟ್ಟರೆ ಮತ್ತು ನಾವು ದೇವಿಯರದ್ದೇ ಟ್ಯಾಬ್ಲೋಗಳಿರೋದು. ಸೊ ಬಟ್ ಜನಸಾಗರ ಅಷ್ಟೇ ಇದೆ, ಏನೂ ಕಡಿಮೆ ಆಗಲಿಲ್ಲ. ಮಂಗಳೂರು ದಸರಾ ಪಿಲಿನಲಿಕೆ ಮಿಥುನ್ ರೈ ಅವರಿಂದ. ವೆರೈಟಿ ಆಫ್ ಟೀಮ್ಗಳು ಇಲ್ಲಿ ಬಂದಿದ್ದಾವೆ ಈ ಹುಲಿ ಕುಣಿತದ ಬಗ್ಗೆ ತೋರಿಸಿಕೊಡ್ಲಿಕ್ಕೆ. ಇದು ಸುಮಾರು 2 ಗಂಟೆ. ಜನ ನೋಡಿ ಹೇಗೆ ಸೇರಿದ್ದಾರೆ ಅಂತೇಳಿ. ಇನ್ನು ಟ್ಯಾಬ್ಲೋಗಳು ಸುಮಾರಿದೆ ಬರಲಿಕ್ಕೆ. ಸೊ ನಾವಿವತ್ತು ಸ್ಟಾಪ್ ಮಾಡ್ತಾಯಿದ್ದೇವೆ ಇಲ್ಲಿಂದ.